ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಮೂವತ್ತ್ನಾಲ್ಕು ಜ್ಞಾನಮಂಥನ. ಇದರ ಎರಡನೇ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಕೌಶಿಕನು ತಳಮಳದಿಂದ ಶತಪಥ ಹೆಜ್ಜೆ ಹಾಕುತ್ತಾ ಏಕಾಂಗಿಯಾಗಿ ಉದ್ಯಾನದಲ್ಲಿ ಸಂಚರಿಸುತ್ತಿದ್ದ. ಕುಳಿತರೂ ನಿಂತರೂ ಸಮಾಧಾನವಿಲ್ಲ, ಮಲಗಿದರೆ ಕಣ್ತುಂಬ ನಿದ್ರೆಯಿಲ್ಲ. ಅವನ ಹೊಯ್ದಾಟಕ್ಕೆ ಕಾರಣ ಮಹಾದೇವಿಯ ನಿರ್ವಿಕಾರದ ಸ್ಥಿತಿ. ಆಕೆ ಅರಮನೆಗೆ ಪಾದವಿರಿಸಿ ಮೂರು ವಾರಗಳ ಮೇಲಾಗಿದ್ದರೂ ಎಳ್ಳಷ್ಟು ಬದಲಾಗಿರಲಿಲ್ಲ. ಇಂದಲ್ಲ ನಾಳೆ ತನ್ನತ್ತ ಅವಳ ದೃಷ್ಟಿ ಹರಿದೀತು ಎಂಬ ನಿರಂತರ ಭರವಸೆಯಿಂದ ಈ ಕಾಲವನ್ನು ತಳ್ಳುತ್ತಾ ಬಂದಿದ್ದಾಗಿತ್ತು. ಅವನ ಶರೀರ ಮನಸ್ಸುಗಳು ವಿರಹ ಜ್ವಾಲೆಯಲ್ಲಿ ಕುದಿಯುತ್ತಾ ಅವನನ್ನು ಹಣ್ಣು ಮಾಡಿದ್ದವು. ಇತ್ತೀಚೆಗಂತೂ ಆಸ್ಥಾನದ ಕಾರ್ಯಕಲಾಪಗಳಲ್ಲಿ ಆಸಕ್ತಿಯಿಲ್ಲ. ತನ್ನ ಪಟ್ಟದ ರಾಣಿ ಯಶೋಮತಿಯತ್ತ ಸಹ ಚಿತ್ತ ಹರಿಯುತ್ತಿರಲಿಲ್ಲ. ಮಹಾದೇವಿಯ ಬಗ್ಗೆ ವಿಲಕ್ಷಣವಾದ ಮೋಹ. ಅವಳು ತನ್ನನ್ನು ಅಷ್ಟೊಂದು ನಿರ್ಲಕ್ಷಿಸುತ್ತಿದ್ದರೂ ಅವನ ಅಂತರಂಗ ಆಕೆಯ ಒಲುಮೆಗಾಗಿಯೇ ಬಯಸುವುದನ್ನು ಕಂಡು ಒಮ್ಮೊಮ್ಮೆ ಅವನಿಗೆ ಅಚ್ಚರಿ ಎನಿಸುತ್ತಿತ್ತು. ಒಂದು ದಿನ ನೇರವಾಗಿ ಕೇಳಿಯೇ ಬಿಟ್ಟಿದ್ದ. ಅಂದು ಮಹಾದೇವಿ ಸಂಜೆಯ ಹೊಂಬಿಸಿಲಿನಲ್ಲಿ ಉದ್ಯಾನದಲ್ಲಿದ್ದ ಕೊಳದ ಕಟ್ಟೆಯ ಮೇಲೆ ಕುಳಿತಿದ್ದಳು. ಸದ್ದಾಗದಂತೆ ನಡೆದ ಕೌಶಿಕ ಹಿಂಬದಿಯಿಂದ ಬಂದು ಸನಿಹದಲ್ಲಿ ನಿಂತು ದೇವಿ ಎಂದಾಗ ಬೆಚ್ಚಿ ಹಿಂದೆ ತಿರುಗಿದಳು. ಗಡಬಡಿಸಿಕೊಂಡು ಮೇಲೆದ್ದು ಅವನ ಬರವು ಅಪ್ರಿಯವಾಯಿತೇನೋ ಎಂಬಂತೆ ತೋರಿಕೆಯ ನಗುವನ್ನು ನಕ್ಕು ಪ್ರಶಾಂತ ಭವನದತ್ತ ಸಾಗಿದಳು. ಈ ಉದಾಸೀನತೆ ಅವನನ್ನು ಹಿಂಡಿ ಹಿಪ್ಪೆ ಮಾಡಿತು. ದೇವಿ, ಒಂದು ಕ್ಷಣ ನಿಲ್ಲು. ನನ್ನನ್ನು ಕಂಡರೆ ಇಷ್ಟೊಂದು ಉದಾಸೀನತೆ ಏಕೆ? ನಾನು ನಿಜಕ್ಕೂ ಅಷ್ಟೊಂದು ದುಷ್ಟನೇ, ಕ್ರೂರಿಯೇ, ಪಾಪಿಯೇ? ನೇರವಾಗಿ ಕೇಳಿದ. ಮಹಾದೇವಿ ಮೌನವಾಗಿ ನಿಂತು ಆಲೋಚಿಸಿದಳು. ಅಲ್ಲದೆ ಏನು, ನನ್ನ ಪ್ರಾಣಪ್ರಿಯ ಚನ್ನಮಲ್ಲಿಕಾರ್ಜುನನ ಸದಾ ಸಂಘದಲ್ಲಿದ್ದವಳನ್ನು ಬೇರ್ಪಡಿಸಿ ತಂದ ದುಷ್ಟನಲ್ಲವೇ ಎಂದು ಮನದಲ್ಲೇ ಅಂದುಕೊಂಡಳು. ಮಹಾದೇವಿಯಿಂದ ಉತ್ತರ ಬರದಿದ್ದನ್ನು ಕಂಡು ಪುನಃ ಹೇಳಿದ. ಐದು ವಾರಗಳ ವ್ರತದ ಅವಧಿ ಮುಗಿಯುವವರೆಗೆ ನಾನು ಕಟ್ಟುನಿಟ್ಟಿನಲ್ಲಿರುವೆ ಎಂದು ನೀನು ಉತ್ತರಿಸಿರಬಹುದು. ನಿನ್ನ ವ್ರತವನ್ನು ಸಮರ್ಪಕವಾಗಿ ಪೂರೈಸುವುದಾಗಿ ಮಾತು ಕೊಟ್ಟಿರುವೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವೆ. ಅಲ್ಲಿಯವರೆಗೆ ನಿನ್ನ ಸ್ಪರ್ಶ ಸಿಗದಿದ್ದರೆ ಹೋಗಲಿ, ಒಂದು ಸಾಂತ್ವನಪೂರ್ಣ ಕುಡಿನೋಟ, ಪ್ರೇಮದ ಮಾತು, ಪ್ರಣಯ ಗೀತೆ ಇಷ್ಟಾದರೂ ಬೇಡವೇ? ಇದರಿಂದಲಾದರೂ ವಿರಹತಪ್ತ ಮನ ಎಷ್ಟೋ ಶಮನಗೊಳ್ಳುವುದು. ಕೇವಲ ಸೌಂದರ್ಯಕ್ಕಾಗಿ ಮಾರುಹೋಗಿ ಒತ್ತಾಯದಿಂದ ಕರೆತಂದುದು ನಿಜ. ಆದರೆ ಇಂದು ನಿನ್ನ ಕಾಯ ಸೌಂದರ್ಯಕ್ಕಿಂತ ಮಿಗಿಲಾಗಿ ಮನೋಸೌಂದರ್ಯಕ್ಕೆ ಮಾರು ಹೋಗಿರುವೆ. ನಾನು ದುಷ್ಟನಾಗಿದ್ದರೆ ಬಲಾತ್ಕರಿಸದೆ ಇರುತ್ತಿದ್ದೇನೆ. ನೀನಾಗೆ ಒಲಿಯಲೆಂದು ತಾನೇ ಇಷ್ಟೆಲ್ಲ ಪ್ರಯತ್ನ. ಹೇಳು, ನನ್ನಲ್ಲಿ ಯಾವ ಲೋಪವಿದೆ? ಮಹಾರಾಜ, ನೀರಿನಲ್ಲಿ ಬದುಕಲೇ ಆಗದ ಪ್ರಾಣಿಯನ್ನು ನೀರಲ್ಲಿ ಬಿಟ್ಟು ನೀರೇನು ರಾಡಿಯಾಗಿದೆಯೇ, ತಿಳಿಯಾಗಿದೆಯಲ್ಲ, ಈಜಬಾರದೆ ಎಂಬಂತಿದೆ ನಿಮ್ಮ ಪ್ರಶ್ನೆ. ನೀರಲ್ಲಿ ಬದುಕಬಲ್ಲ ಪ್ರಾಣಿಯಾದರಷ್ಟೇ ರಾಡಿ ನೀರೋ ತಿಳಿನೀರೋ ಎಂದು ಆಲೋಚಿಸಬಹುದು. ಹುಟ್ಟಿ ಸಾಯುವ ಮಾನವ ಎಂತಹ ಸದ್ಗುಣ ಸಂಪನ್ನನಿರಲಿ, ಸುಂದರನಿರಲಿ, ಅವನನ್ನು ನಾನು ಒಲ್ಲೆ. ಸಾಂಸಾರಿಕ ಜೀವನದ ನೀರಲ್ಲಿ ಬದುಕಲೇ ಆಗದ ಪಾರಮಾರ್ಥ ಜೀವವಿದು ಎಂದು ಉತ್ತರಿಸಿ ಮಹಾದೇವಿ ನಿರ್ಗಮಿಸಿದಳು. ಮಹಾದೇವಿಯ ಪರಿವರ್ತನೆ ಬಹು ಅಸಾಧ್ಯ ಎಂದು ಅರಿತಿದ್ದರೂ ಇನ್ನೂ ಅವನ ಮನಸ್ಸು ಸಂಪೂರ್ಣವಾಗಿ ನಿರಾಶೆಗೊಂಡಿರಲಿಲ್ಲ. ಇಂದಲ್ಲ ನಾಳೆ ಎಂಬ ಮೂಕ ಭರವಸೆಯಲ್ಲಿ ದಿನಗಳನ್ನು ನುಂಗುತ್ತಿದ್ದ. ಹೀಗಿರುವಾಗಲೇ ಆಕೆಯ ಸದ್ಗುರುಗಳು ಬಂದುದು, ಅವರನ್ನು ಅವಮಾನಿಸಿದ್ದನ್ನು ನೆನಪಿಸಿಕೊಂಡು ವಿಹ್ವಲನಾದ. ಯಾವುದೋ ದೌರ್ಬಲ್ಯಕ್ಕೆ ಈಡಾಗಿ ಹೀಗೆ ದುಡುಕುವ ತನ್ನ ವರ್ತನೆಗೆ ಒಮ್ಮೊಮ್ಮೆ ಅವನಿಗೆ ವ್ಯಥೆಯಾಗುತ್ತಿತ್ತು. ಸಾಧ್ಯವಾದಷ್ಟು ವಾತಾವರಣವನ್ನು ವಿಲಾಸಮಯವನ್ನಾಗಿ ಮಾಡಿ ಅವಳಂತರಂಗದ ವೈರಾಗ್ಯದಗ್ನಿಯನ್ನು ನಂದಿಸಬೇಕೆಂಬ ಉತ್ಕಟ ಪ್ರಯತ್ನದಲ್ಲಿ ತಾನಿದ್ದಾಗ ಗುರುಗಳು ಬಂದು ಅವಳ ವಿರಕ್ತಿಯ ಜ್ವಾಲೆಯನ್ನು ಉಪದೇಶದ ಗಾಳಿ ಸೋಂಕಿ ತೀಕ್ಷ್ಣಗೊಳಿಸುವರಲ್ಲ, ಸಾಲದ್ದಕ್ಕೆ ಅನ್ಯವಿಲಾಸಿನಿಯರಿಗೂ ಅದನ್ನೇ ಬೋಧಿಸುವರಲ್ಲ ಎಂಬುದು ಅವನನ್ನು ಅಷ್ಟು ಉದ್ರೇಕಿಸಿತ್ತು. ಆದರೆ ತಾನು ದುಡುಕಿದ್ದು ಅವಿವೇಕಯುಕ್ತವಾಯಿತು ಎನ್ನಿಸಿತು. ಅಂದಿನಿಂದ ಮಹಾದೇವಿಯ ಮುಖವನ್ನೂ ಸಹ ನೋಡಲು ಧೈರ್ಯವಾಗದೆ ಮನಸ್ಸು ನೀರನ್ನು ಸ್ಪರ್ಶಿಸಿದ ಹೊಸ ಸುಣ್ಣದಂತೆ ಕೊತ ಕೊತ ಕುದಿಯುತ್ತಿತ್ತು. ಮನಸ್ಸನ್ನು ಸಂತೈಸಲು ಇಂದು ಉದ್ಯಾನಕ್ಕೆ ಬಂದಿದ್ದ. ಹೊಂಬಿಸಿಲು ಕಳಾಯುಕ್ತವಾಗಿ ಮನವನ್ನು ಬಳಸಿತ್ತು. ಅಂತಹ ರಮಣೀಯ ವಾತಾವರಣದಲ್ಲಿ ಮಹಾದೇವಿಯೊಡನೆ ಸರಸದ ಮಾತುಕತೆಯಾಡುತ್ತಾ ಉದ್ಯಾನದಲ್ಲಿ ಅಲಿಯಬೇಕೆಂದು ಒಳಮನ ಹುಚ್ಚು ಹಿಡಿದು ಅಪೇಕ್ಷಿಸುತ್ತಿತ್ತು. ಆಕೆ ಒಪ್ಪಳು ಎಂಬುದು ತಿಳಿದಿದ್ದರೂ ಮನದ ಅದಮ್ಯ ಅಭೀಪ್ಸೆಯನ್ನು ಹತ್ತಿಕ್ಕಲಾರದೆ ಸೇವಕರನ್ನು ಕರೆದು ದೇವಿಯರನ್ನು ಇಲ್ಲಿಗೆ ಬರಹೇಳು ಎಂದು ಅಧಿಕಾರವಾಣಿಯಲ್ಲಿ ನಿರೂಪ ಕಳಿಸಿದ. ಮಹಾದೇವಿ ಮಿಂದು ಪೂಜೆಗೆಂದು ಕೋಣೆಯೊಳಗೆ ಕಾಲಿರಿಸುವಾಗಲೇ ರಾಜನಿಂದ ದೂತನೊಬ್ಬ ಬಂದು ರಾಜ ನಿರೂಪವನ್ನು ಅರುಹಿದ. ಮಹಾದೇವಿ ಮುಗುಳ್ನಕ್ಕು, ಶಿವಕಾಮಿನಿ, ಪ್ರಭುಗಳಿಗೆ ಮನ್ನಿಸಲು ಹೇಳು, ಇದೀಗ ಮಿಂದು ಪೂಜೆಗೆ ಹೊರಟಿರುವೆ ಎಂದು ಕೋಣೆಯೊಳಕ್ಕೆ ಸಾಗಿ ಕದವಿಕ್ಕಿಕೊಂಡಳು. ಶಿವಕಾಮಿನಿ ಬಂದು ಉಸುರಿ ತನ್ನ ಕೆಲಸದ ಮೇಲೆ ಹೊರಟು ಹೋದಾಗ ಕೌಶಿಕ ಕೆರಳಿದ ಸಿಂಹದಂತೆ ಅಲೆದಾಡತೊಡಗಿದ. ಇವಳಿಗೆಂತಹ ಸೊಕ್ಕು! ರಾಜನಾದ ನಾನು ನಿರೂಪ ಕಳಿಸಿದರೂ ಬೆಲೆಗೊಡುವ ಸೌಜನ್ಯವಿಲ್ಲವಲ್ಲವೇ? ಅವನ ಸ್ವಾಭಿಮಾನ ತಲೆ ಎತ್ತಿ ಪ್ರಶ್ನಿಸಿತು. ನಿಜ, ನಿನ್ನ ಹೇಡಿತನದಿಂದಲೇ ಅವಳ ಸೊಕ್ಕು ಮಿತಿಮೀರಿರುವುದು. ಛೇ, ಒಬ್ಬ ಅಬಲೆಯಾದ ಹೆಣ್ಣನ್ನು ಮಣಿಸಲಾರದ ಷಂಡ! ದುರ್ಬಲ ಮನಸ್ಸು ಹೀಯಾಳಿಸಿತು. ಹೌದು, ನಾನೇಕೆ ಇಷ್ಟು ದುರ್ಬಲನಾಗಿರುವೆ? ಎಂತೆಂತಹ ದುರ್ಧರ ಕಷ್ಟಗಳನ್ನು ಧೈರ್ಯವಂತಿಕೆಯಿಂದ ಎದುರಿಸುವ ನಾನು ಇವಳನ್ನೇಕೆ ವಶಪಡಿಸಿಕೊಳ್ಳಲಾಗುತ್ತಿಲ್ಲ? ಇಷ್ಟು ಸಮೀಪ ವಲಯದಲ್ಲಿ ಅರಮನೆಯ ಗೃಹಬಂಧನದಲ್ಲಿರುವ ತರುಣಿಯೋರ್ವಳನ್ನು ಮಣಿಸಲಾರೆನೆ? ಇದು ನಿಜಕ್ಕೂ ಹೇಡಿತನ. ಆಕೆಯ ಸಹಾಯಕ್ಕೆ ಒಬ್ಬರಿಲ್ಲ, ಕೂಗಿದರೆ ಓಗುಡುವ ನಿರಪ್ರಾಣಿ ಬೆಂಬಲಕ್ಕಿಲ್ಲ. ಅಂದಾಗ ಒತ್ತಾಯಿಸಿದರೇನಾದೀತು? ಕೌಶಿಕನು ವಿಚಿತ್ರ ಧೈರ್ಯ ಆವೇಶಗಳಿಂದ ಅರಮನೆಯತ್ತ ಹೆಜ್ಜೆ ಹಾಕತೊಡಗಿದ. ಆದರೆ ಅಂದು ಆಕೆ ಹೇಳಿದುದು ನೆನಪಿದೆಯೇ? ಬಲಾತ್ಕರಿಸಿದರೆ ನಾನು ಜೀವಂತ ಉಳಿಯಲಾರೆ ಎಂಬ ಮಾತು ಜ್ಞಾಪಕದಲ್ಲಿಲ್ಲವೇ? ನೀನು ಪಶುವಾಗಿ ಸಾಗಿ ಬಲಾತ್ಕರಿಸಿದರೆ ಆನಂತರ ಆಕೆ ಆತ್ಮಹತ್ಯೆ ಮಾಡಿಕೊಂಡರೆ? ವಿವೇಕವು ನೆನಪಿಸಿ ಎಚ್ಚರಿಸಿತು. ಕೌಶಿಕನ ಆವೇಶ ಇಳಿದು ಮೈಯೆಲ್ಲ ತಣ್ಣಗಾಗಿ ಕೈಕಾಲು ನಡುಗಿದವು. ಮಹಾದೇವಿ, ನಿನ್ನ ದುರಂತವನ್ನು ನೋಡಲಾರೆ. ಅಮೃತಶಿಲೆಯ ಪುತ್ಥಳಿಯಾದ ನೀನು, ಸೌಂದರ್ಯದ ರಾಶಿಯಾದ ನಿನ್ನ ಕಾಯ ಆತ್ಮಹತ್ಯೆಯಿಂದ ವಿರೂಪಗೊಂಡು ಇನ್ನಿಲ್ಲವಾಗುವುದನ್ನು ನಾನು ಈ ಕಣ್ಣಾರೆ ಕಾಣಲಾರೆ. ಆದರೆ ದೌರ್ಜನ್ಯ ಮಾಡುವಷ್ಟು ಪಶುವಲ್ಲ ನಾನಿಂತು ಮುಂದುವರಿಯಲಾರೆ ದೇವಿ. ನಿನ್ನ ಮನವೊಲಿದಾಗ ಒಲಿಸಿಕೊಳ್ಳುವೆ. ನಿನ್ನನ್ನು ನನ್ನ ಹೃದಯ ಮಂದಿರದ ಅಧಿದೇವತೆಯನ್ನಾಗಿ ಮಾಡಿಕೊಳ್ಳಲು ನಾನು ಒತ್ತಾಯದಿಂದ ಕರೆತಂದೆ ನಿಜ. ಆದರೆ ಕರುಣಾಜನಕ ಸಾವನ್ನಪ್ಪಲು ಅಲ್ಲ. ಶಿಲಾಸನದ ಮೇಲೆ ಕುಳಿತ ಕೌಶಿಕನ ಕಣ್ಣಿನಿಂದ ಒಂದೆರಡು ಹನಿ ನೀರು ತುಳುಕಿದವು. ಥೂ ದುರ್ಬಲನೆ, ಹೇಡಿತನವನ್ನು ಮುಚ್ಚಿಕೊಳ್ಳಲು ಈ ಕಾರುಣ್ಯದ ಸೋಗೆ. ಬಲಾತ್ಕರಿಸು. ಶೀಲವಂತಿಕೆಯ ಹರಣವಾದ ಅವಳು ಹತಾಶಳಾಗಿ ಕಾಲಕಸವಾಗಿ ಸೊಂಟ ಮುರಿದ ಸಿಂಹದಂತೆ ಮೆತ್ತಗಾಗುವಳು. ಅಹಂಕಾರ ಚುಚ್ಚಿ ಪ್ರಚೋದಿಸಿತು. ಇಲ್ಲ, ಅವಳು ಹಠಮಾರಿ, ಇಟ್ಟ ಹೆಜ್ಜೆ ಹಿಂತೆಗೆಯದಷ್ಟು ಛಲವಾದಿನಿ. ಅಂಥ ಪ್ರಸಂಗ ಬಂದರೆ ಪ್ರಾಣ ಕಳೆದುಕೊಳ್ಳುವಷ್ಟು ಸ್ವಾಭಿಮಾನಿ. ವಿವೇಕವು ಬುದ್ಧಿ ಹೇಳಿತು. ಇರಲಿ, ಇನ್ನೆಷ್ಟು ದಿವಸ ಕಾಲ? ಅವಳ ವೃತವು ಮುಗು ಮುಗಿವ ಗಡುವು ಸನಿಹಕ್ಕೆ ಸಾರುತ್ತಿದೆ. ಇಟ್ಟ ಅಡಿಯನ್ನು ಹಿಂತೆಗೆಯದಷ್ಟು ಛಲಗಾತಿಯಾದಂತೆ ಆಕೆ ಕೊಟ್ಟ ಮಾತನ್ನು ಮೀರಲಾರದ ತತ್ವನಿಷ್ಠಳೂ ಅಹುದು. ಅವಳ ವೃತವು ಪೂರೈಸಲಿ, ಆ ಬಳಿಕ ಅವಳು ನನ್ನವಳೇ ತಾನೆ. ಕೌಶಿಕ ಮನಸ್ಸಿಗೆ ಸಮಾಧಾನ ತುಂಬಿದ. ಅಲ್ಲಿಯವರೆಗೆ ಮದನನ ಕಾಟ ತಡೆಯಲಾರೆ. ರಾಣಿ ಯಶೋಮತಿಯನ್ನಾದರೂ ಕಂಡುಬರುವೆ. ಮಹಾದೇವಿಯು ಅರಮನೆಗೆ ಕಾಲಿರಿಸಿದಾಗಿನಿಂದ ಯಶೋಮತಿಯ ನೆನಪೇ ಚಿತ್ತರಂಗದಿಂದ ಮಾಯವಾಗಿದೆ. ಉದ್ವಿಗ್ನಗೊಂಡ ಶರೀರ ಮನಗಳು ಸ್ವಲ್ಪವಾದರೂ ಶಾಂತಗೊಳ್ಳಬಹುದು ನಿರ್ಧರಿಸಿಕೊಂಡ ಕೌಶಿಕ ತನ್ನ ನಿವಾಸಕ್ಕೆ ಬಂದು ತನ್ನ ಬರುವಿನ ಸುದ್ದಿಯನ್ನು ಮುಂದಾಗಿಯೇ ಕಳಿಸಿ ಹದವಾಗಿ ಶೃಂಗರಿಸಿಕೊಂಡು ಸಾಗಿದ. ಮೂರು ವಾರಗಳಿಂದಲೂ ಇತ್ತ ಬರದೇ ಇದ್ದ ರಾಜನು ಇಂದು ಬರುವನೆಂಬ ಸುದ್ದಿ ಕೇಳಿ ಯಶೋಮತಿಯ ಉತ್ಸಾಹ ಮೇರೆವರಿಯಿತು. ಹೊಸ ಅರಸಿಯು ಬಂದ ಬಳಿಕ ತನ್ನನ್ನಿನ್ನು ಕಣ್ಣೆತ್ತಿಯೂ ನೋಡನೇನೋ ಎಂಬ ಕಲ್ಪನೆ ಅವಳನ್ನು ಹತಾಶಳನ್ನಾಗಿ ಮಾಡಿತ್ತು. ತ್ವರೆಯಿಂದ ಪರಿಮಳ ದ್ರವ್ಯವನ್ನು ಅಂಗಕ್ಕೆ ಲೇಪಿಸಿಕೊಂಡು ಸುಂದರವಾಗಿ ಕೇಶಾಲಂಕಾರ ಮಾಡಿಕೊಂಡಳು. ಘಮಘಮಿಸುವ ಮಲ್ಲಿಗೆಯ ದಂಡೆಯನ್ನು ಮುಡಿಗೆ ಧರಿಸಿ ತೆಳುವಾದ ಪೀತಾಂಬರವನ್ನು ಮೈಗೆ ಸುತ್ತಿಕೊಂಡಳು. ಕಣ್ಣು ರೆಪ್ಪೆಗಳಿಗೆ ಕಾಡಿಗೆಯನ್ನು ತೀಡಿ ಮುಖಕ್ಕೆ ತಿಗುರನ್ನು ಸವರಿ ಹಣೆಗೆ ಸುವರ್ಣ ಬಣ್ಣದ ತಿಲಕವನ್ನಿರಿಸಿ ತಾಂಬೂಲವನ್ನು ಮೆದ್ದು ತುಟಿಗೆ ಕೆಂಬಣ್ಣವನ್ನು ನಾಲಿಗೆಯಿಂದ ಸವರಿಕೊಂಡಳು. ಅತ್ಯಂತ ಗಾತುರಳಾಗಿ ರಾಜನ ಬರವನ್ನು ನಿರೀಕ್ಷಿಸುತ್ತಾ ಬಾಗಿಲಲ್ಲಿ ನಿಂತಿರುವಾಗಲೇ ಕೌಶಿಕನು ಒಳಬಂದ.
ಆಕೆ ಪ್ರಸನ್ನಮುಖಿಯಾಗಿ ರಾಜನ ಕೈ ಹಿಡಿದು ಸ್ವಾಗತಿಸಿ ಕರೆದೊಯ್ದಳು. ಮುಗುಳ್ನಗೆಯ ಹೂವನ್ನೆರಚುತ್ತಾ ಕೇಳಿದಳು, ಪ್ರಭುಗಳು ಈ ಬಡದಾಸಿಯನ್ನು ಮರೆತೇ ಬಿಟ್ಟಿರುವರು? ರಾಜಕಾರಣದ ಒತ್ತಡದಲ್ಲಿ ಬಿಡುವೇ ಆಗಲಿಲ್ಲ ದೇವಿ, ಕೌಶಿಕ ಉದಾಸೀನವಾಗಿಯೇ ಹೇಳಿದ. ಆ ರಾಜಕಾರಣದ ಮರ್ಮವನ್ನು ಆಕೆಯೂ ಬಲ್ಲಳು. ಕೌಶಿಕ ಪಲ್ಲಂಗದ ಮೇಲೆ ಕುಳಿತು ಪತ್ನಿಯನ್ನು ದಿಟ್ಟಿಸಿದ. ಅವಳ ಚೆಲುವಿನ ಮುಂದೆ ಈಕೆಯದೇನು? ಸರಳತೆ ಮುಗ್ಧತೆಗಳ ಸಂಗಮವಾದ ನವವಿಕಸ ವಿಕಸಿತ ಕುಸುಮವದು. ಅದು ಶುಭ್ರ ನೀಲಾಗಸದಲ್ಲಿ ತೇಲುವ ಹುಣ್ಣಿಮೆಯ ಚಂದಿರ. ಇದು ಮಜ್ಜಿಗೆಯಲ್ಲಿ ತೇಲುವ ಬೆಣ್ಣೆಯಂತೆ. ಅದು ಶ್ರೀಗಂಧ ವೃಕ್ಷ, ಇದು ಕಾಡು ಮರ. ಕಾಡಿಗೆಯನ್ನು ಹಚ್ಚಿದ ಇವಳ ಕಣ್ಣೆವೆಗಳಿಗಿಂತಲೂ ಆ ಕೃತ್ರಿಮ ಎವೆಗಳು ಇನ್ನೂ ಕಪ್ಪು. ತಾಂಬೂಲವನ್ನು ಮೆದ್ದು ಸವರಿಕೊಂಡ ಈ ತುಟಿಗಳಿಗಿಂತಲೂ ಅವು ಸಹಜವಾಗಿಯೇ ಎಷ್ಟು ಕೆಂಪಾಗಿಲ್ಲವೇ? ಇಷ್ಟೊಂದು ಬಗೆಯ ಪರಿಮಳ ದ್ರವ್ಯವನ್ನು ಸವರುವ ಈ ಶರೀರಕ್ಕಿಂತಲೂ ಕೇವಲ ವಿಭೂತಿಯ ಅನುಲೇಪನದ ಆ ಕಾಯ ಬಹು ಆಕರ್ಷಣೀಯ. ಅಡಿಯಿಂದ ಮುಡಿಯವರೆಗೆ ಆಭರಣಗಳನ್ನು ಧರಿಸಿಕೊಂಡ ಈಕೆಗಿಂತಲೂ ಒಂದು ಗುಂಜಿ ತೂಕದಷ್ಟು ಬಂಗಾರ ಹೊರದ ಆಕೆ ಅದೆಷ್ಟು ಸುಂದರಿ! ಆಲೋಚನಾ ತರಂಗಗಳು ಗರಗರನೆ ಸುತ್ತತೊಡಗಿದವು. ನಿಜ, ಆದರೆ ಆಕೆ ಆಕಾಶದ ಮಾವಿನ ಹಣ್ಣು. ಕೊಯ್ಯಲೂ ಸಾಧ್ಯವಿಲ್ಲ, ಮೆಲ್ಲಲೂ ಸಾಧ್ಯವಿಲ್ಲ. ಬಿಸಿಲ ಮರೀಚಿಕೆಯಂತೆ ಬಾಯಾರಿಕೆಯನ್ನು ತಣಿಸಳು. ಯಶೋಮತಿ ವಿನಯಶಾಲಿನಿ, ನಿನ್ನ ಕಾರುಣ್ಯ ಕಟಾಕ್ಷಕ್ಕೆ ಹಾತೊರೆಯುವ ಧರ್ಮಪತ್ನಿ, ನಿನ್ನ ಆಜ್ಞೆಯನ್ನು ಧಿಕ್ಕರಿಸುವ ಸೊಕ್ಕಿನ ಹೆಣ್ಣಲ್ಲ. ನೀನು ಪಾದದಲ್ಲಿ ಮುಟ್ಟಿದ್ದನ್ನು ತಲೆಯ ಮೇಲೆ ಹೊರುವಳು. ಮನಸ್ಸು ಸಂತೈಸಿ ತಿಳಿಹೇಳಿತು. ಆದರೆ ಅವಳ ಮುಂದೆ ಇವಳೇನು? ಕೋಗಿಲೆಯ ಮುಂದೆ ಕಾಗೆ ಇದ್ದಂತೆ, ಹಂಸೆಯ ಎದುರಿಗೆ ನೀರ್ಗೋಳಿ ಇದ್ದಂತೆ. ಕೌಶಿಕ ಪತ್ನಿಯತ್ತ ತಿರಸ್ಕಾರದ ದೃಷ್ಟಿ ಬೀರಿದ. ಆ ನೋಟವನ್ನು ಕಂಡು ಯಶೋಮತಿಯ ಹೃದಯ ನಡುಗಿ ಮೆಲ್ಲನೆ ಧೈರ್ಯ ತಂದುಕೊಂಡು ಕೇಳಿದಳು, ಏಕೆ ಪ್ರಭುಗಳಿಗೆ ಸ್ವಾಸ್ಥ್ಯವಿಲ್ಲವೇ? ಅನ್ಯಮನಸ್ಕರಾಗಿರುವಿರಿ? ಹಾಂ, ಇಲ್ಲ, ವಿಪರೀತ ತಲೆನೋವು. ಹಾಗಾದರೆ ಕೇಸರಿ ಮಿಶ್ರಿತ ಬಿಸಿ ಹಾಲನ್ನಾದರೂ ಕೊಡುವೆ, ದಣಿವಾರಿಸಿಕೊಳ್ಳಿರಿ ಎಂದು ಪತಿಯ ಮನಸ್ಸನ್ನು ಸೆಳೆವ ಉದ್ದೇಶ ಹೊಂದಿ ವೈಯಾರ ಪೂರ್ಣ ನಡಿಗೆಯಿಂದ ಒಳಗೆ ನಡೆದಳು. ಪತ್ನಿಯನ್ನು ದಿಟ್ಟಿಸುತ್ತಾ ಅಂದುಕೊಂಡ, ಅವಳ ಗಂಭೀರ ನಡಿಗೆಯ ಮುಂದೆ ಇವಳ ವೈಯಾರ ನಿಜಕ್ಕೂ ಕಾಂತಿಹೀನ. ಹೋಳಿಗೆಯ ಹಂಚಿನ ಮೇಲೆ ಬೇಯುತ್ತಲಿರುವಾಗ ತಡವಾದೀತೆಂದು ಒಣಕಲು ತಂಗಳ ಕಜ್ಜಾಯವನ್ನು ತಿನ್ನಲಾದೀತೆ? ಕಾಯ್ದರೂ ಚಿಂತೆಯಿಲ್ಲ, ಆಕೆಯೇ ಬೇಕು. ಕೌಶಿಕ ಸ್ವಾಭಿಮಾನ ತಲೆ ಎತ್ತಿ ಬಯಸಿತು. ಯಶೋಮತಿ ಮರಳುವುದರಲ್ಲೇ ಎದ್ದು ಹೊರಟ. ಅರಮನೆಯ ಪ್ರಾಂಗಣವನ್ನು ದಾಟಿ ಸಾಗುವಾಗ ಯಶೋಮತಿ ಪ್ರಭೂ ಎಂದು ಅಂತಃಕರಣ ಮಿಡಿಯುವಂತೆ ಕೂಗಿದರೂ ಕೇಳದಷ್ಟು ಕಿವುಡನಾಗಿ ಏಕಾಂತ ಭವನದತ್ತ ಸಾಗಿದ. ನಿರಾಶೆ, ದೌರ್ಬಲ್ಯ, ಅಪೇಕ್ಷೆಗಳ ತಾಕಲಾಟದಲ್ಲಿ ಸಿಕ್ಕ ರಾಜನು ಓಡುವ ಕುದುರೆಗಳ ಕಾಲ್ತುಳಿತಕ್ಕೆ ಸಿಕ್ಕವನಂತೆ ಜರ್ಜರಿತನಾಗಿ ಆ ಸುರೆಯನ್ನು ತಂದಿಡಿ ಎಂದು ಅಬ್ಬರಿಸಿದ. ಗೊಂದಲಮಯ ರಣರಂಗದ ಮೇಲೆ ಕತ್ತಲೆ ತನ್ನ ತೆರೆಯನ್ನು ಕವುಚಿ ಭೀಕರ ದೃಶ್ಯಗಳನ್ನು ಮರೆಮಾಡುವಂತೆ ಸುರೆಯು ಹೊಯ್ದಾಡುವ ಮನಬುದ್ಧಿಗಳೆಲ್ಲವನ್ನೂ ಮಂಕು ಮಾಡಿ ಅವನನ್ನು ತನ್ನ ಹಿಡಿತದಲ್ಲಿ ಆಲಂಗಿಸಿಕೊಂಡಿತು. ವಸಂತಕನು ಬೆಳಗಾದ ಸ್ವಲ್ಪ ಹೊತ್ತಿನಲ್ಲಿ ಕೌಶಿಕನನ್ನರಸಿಕೊಂಡು ಏಕಾಂತ ಭವನಕ್ಕೆ ಬಂದ. ಕೌಶಿಕನ ಮುಖವು ಹಡಪಿಗನ ಕತ್ತಿಯ ಸ್ನೇಹವಿಲ್ಲದೆ ಕೂದಲಿನಿಂದ ತುಂಬ ಕಳಾಹೀನವಾಗಿ ಕುರುಚಲು ಗಿಡದ ಕಲ್ಲುಗುಡ್ಡದಂತೆ ಕಾಣುತ್ತಿದ್ದು ಸುರಾಪಾನದಿಂದ ಉನ್ಮತ್ತನಾಗಿ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದ. ವಸಂತಕನು ಬಂದಾಗ ರಾಜನ ಆಪ್ತ ಸೇವಕಿ ನುಡಿದಳು, ರಾಜರು ಯಾರನ್ನೂ ನೋಡಬಯಸರು. ವಸಂತಕನು ಬಂದಿರುವನೆಂದು ಅರುಹು. ಸೇವಕಿ ತಿಳಿಸಿದಾಗ ಕೌಶಿಕ ಮಬ್ಬಿನಲ್ಲೇ ಆಲಿಸಿ ಬರಲು ಹೇಳು ಎಂದು ತೊದಲಿ ನುಡಿದ. ವಸಂತಕನು ಒಳಗೆ ಹೋದಾಗ ಅವನಿಗೆ ಮರುಕದ ಬದಲು ಜಿಗುಪ್ಸೆ ಎನಿಸಿತು. ವಿಲಾಸ ವೈಭೋಗಗಳು ಮನುಷ್ಯ ಜೀವನದ ಆತ್ಯಂತಿಕ ಸುಖಗಳು ಎಂದು ತಿಳಿದಿದ್ದ ವಸಂತಕನಿಗೆ ಭ್ರಮೆಯ ನಿರಸನವಾಗಿ ಸಂಯಮ ಸರಳತೆಗಳೇ ಆದರ್ಶಗಳು ಎಂದು ಮನವರಿಕೆಯಾಗಿತ್ತು. ಸುರಾಪಾನ ಸ್ತ್ರೀಲೋಲುಪತೆಯ ಕೆಸರಿನಲ್ಲಿ ಸಿಕ್ಕಿಬಿದ್ದ ನೀನೆಲ್ಲಿ, ಧ್ಯಾನ ವಿರಕ್ತಿಗಳ ತಿಳಿಗೊಳದಲ್ಲಿ ತೇಲುವ ಆ ತಾಯಿಯೆಲ್ಲಿ? ಹುಲ್ಲಿನ ಹಗ್ಗವು ಸಿಡಿಲನ್ನು ಕಟ್ಟಿ ಹಾಕುವೆ ಎಂಬ ಶಪಥ ತೊಟ್ಟಂತೆ, ಅರಗಿನ ಪುತ್ಥಳಿ ಉರಿಯ ಅರಿಯನ್ನು ನಂದಿಸಿ ಬಿಡುವೆನೆಂಬ ಪ್ರತಿಜ್ಞೆಯನ್ನು ಮಾಡಿದಂತೆ ಆಕೆಯನ್ನು ಪತನಿಸುವ ನಿನ್ನ ಪ್ರಯತ್ನ ಆಲೋಚಿಸುತ್ತಾ ಮೌನವಾಗಿ ನಿಂತ ವಸಂತಕ. ಬಾ ಮಿತ್ರ, ಏಕೆ ಹಾಗೇ ನಿಂತುಬಿಟ್ಟೆ? ಕೌಶಿಕ ಮಾತನಾಡಿಸಿದ. ಪ್ರಭುಗಳಿಗೆ ನಮಸ್ಕಾರ. ತಮ್ಮ ಚಿಂತಾಕ್ರಾಂತ ಮುಖವನ್ನು ನೋಡಿ ವ್ಯಥೆಯಾಯಿತು. ಎಷ್ಟೊಂದು ಇಳಿದು ಹೋಗಿವಿರ ಹೋಗಿರುವಿರಲ್ಲ ಎಂದು ಸ್ತಂಭೀಭೂತನಾಗಿ ನಿಂತೆ. ವಸಂತಕ ಖಿನ್ನತೆ ತೋರಿ ನುಡಿದ. ಮಿತ್ರ, ವಿರಹದಲ್ಲಿ ದಹಿಸಿ ಹೋಗುತ್ತಿರುವೆ. ನೀರಿಲ್ಲದೆ ಒಣಗುವ ಸಸಿಯು ಜಲಧಾರೆಗಾಗಿ ಬಾಯ್ಬಿಡುವಂತೆ ಸ್ತ್ರೀ ಸೌಖ್ಯಕ್ಕಾಗಿ ಅಂಗಾಂಗಗಳು ತಪಿಸುತ್ತಿವೆ. ಗೆಳೆಯ, ಈ ತಾಪವನ್ನು ತಾಳಲಾರದೆ ಸುರಾಂಗನೆಯ ಮೊರೆ ಹೊಕ್ಕಿರುವೆ. ಕೌಶಿಕ ಇನ್ನೂ ಕುಡಿದ ಮಬ್ಬಿನಲ್ಲೇ ಇದ್ದ. ಪ್ರಭು, ಅಂತಃಪುರದಲ್ಲಿ ಹೆಣ್ಣುಗಳಿಗೇನು ಕೊರತೆ? ಮೆಲುನಗೆ ನಕ್ಕ ವಸಂತಕ. ನಿಲುವಿನ ಮೇಲೆ ಗೋಧಿಯ ಹುಗ್ಗಿ ಇರುವಾಗ ಎದುರಿನಲ್ಲಿರುವ ತಳಿಗೆಯ ಮುದ್ದೆಯನ್ನು ಯಾರು ಉಣಬೇಕು ಗೆಳೆಯ? ಹುಗ್ಗಿಯು ಕೈಗೆ ಸಿಗದಿರುವಾಗ ಮುದ್ದೆಯಲ್ಲೇ ಸಮಾಧಾನ ಹೊಂದುವುದು ಯುಕ್ತವಲ್ಲವೇ ಪ್ರಭು ಎಂದು ವಸಂತಕ ಹೇಳಿ, ಅದು ಹುಗ್ಗಿಯಲ್ಲ, ಸುಡುವ ಜ್ವಾಲೆ ಎಂದು ಮನದಲ್ಲಿ ಅಂದುಕೊಂಡ. ಗೆಳೆಯ, ಅವಳ ದೃಷ್ಟಿಕೂಟವಿಲ್ಲದೆ ನಾಲ್ಕಾರು ದಿವಸಗಳಾದವು. ಅವಳನ್ನು ಕಣ್ಣೆತ್ತಿ ನೋಡುವ ಧೈರ್ಯವಿಲ್ಲವಾಗಿದೆ. ಆದರೆ ಅಂತರಂಗದಲ್ಲೇ ಸುಣ್ಣದಂತೆ ಕುದಿಯುತ್ತಿರುವೆ. ಅಂದು ಅವಳ ಗುರುಗಳು ಆಗಮಿಸಿದಾಗ ಆವೇಶದಲ್ಲಿ ಅವಮಾನಿಸಿ ಕಳಿಸಿಬಿಟ್ಟೆ. ಆದರೆ ಈಗ ಇಂಗು ತಿಂದ ಮಂಗನಂತಾಗಿರುವೆ. ಅವಳು ಏನು ತಿಳಿದುಕೊಂಡಿರುವಳೋ ಏನೋ. ಆದರೆ ಪ್ರಭುಗಳು ಏಕೋ ಬರಲೇ ಇಲ್ಲ ಎಂದು ಅನ್ನುತ್ತಿದ್ದರು. ವಸಂತಕ ಜಾಣ್ಮೆಯಿಂದ ನುಡಿದ. ಹೌದೇ, ಹಾಗೆ ಕೇಳಿದಳೆ? ತಟ್ಟನೆಂದು ಎದ್ದು ಕುಳಿತ ಹಾಸುಗೆಯ ಮೇಲೆ. ಹಾಗಾದರವಳು ಕ್ರೋಧತಪ್ತಳಾಗಿಲ್ಲವೇ? ಆಶ್ಚರ್ಯದಿಂದ ಕೇಳಿದ. ಇಲ್ಲವಲ್ಲ, ನಾನು ವಾಯುವಿಹಾರಕ್ಕೆಂದು ಉದ್ಯಾನಕ್ಕೆ ಹೋಗಿದ್ದೆ. ಸುಪ್ರಭಾತದಲ್ಲಿ ಅಲ್ಲಿದ್ದರು. ಈ ಪ್ರಶ್ನೆಯನ್ನೇ ನನಗೇ ಕೇಳಿದರು. ಹೆಂಗಸರ ಸಿಟ್ಟೆಲ್ಲ ಎಷ್ಟು ಹೊತ್ತಿನದು ಪ್ರಭು? ಅದು ನೀರ ಮೇಲಿನ ಗುರುಳೆಯಂತೆ, ಬರುವುದೂ ತಡವಿಲ್ಲ, ಸಿಡಿಯುವುದೂ ತಡವಿಲ್ಲ. ಅದಕ್ಕೆಂದೇ ನಾನು ತಮ್ಮನ್ನು ನೋಡಿ ಹೋಗಲು ಬಂದದ್ದು. ಇದು ನಿಜವೇ ಅಥವಾ ನನ್ನ ಕಣ್ಣು ಕಿವಿಗಳು ಮೋಸ ಮಾಡುತ್ತಿವೆಯೇ? ಅತೀ ಉತ್ಸಾಹದಿಂದ ಹೇಳಿದ. ಇನ್ನವರ ವ್ರತದ ಮುಕ್ತಾಯದ ಗಡುವು ಸಮೀಪಿಸಿದೆ. ಏಳೆಂಟು ದಿವಸಗಳಷ್ಟೇ. ಅದು ಮುಗಿಯಲೆಂದೂ ಅವರು ನಿಮ್ಮಷ್ಟೇ ಕಾತುರರಾಗಿದ್ದಾರೆ. ವಸಂತಕ, ಇಂತಹ ಸುದ್ದಿ ತಂದ ನಿನಗೆ ಏನು ಕೊಡಲಿ? ಮಿತ್ರ, ನನ್ನ ಪ್ರಾಣಪ್ರಿಯ ಸಖ ನೀನು. ವಸಂತಕನ ಕೈ ಹಿಡಿದು ಪಲ್ಲಂಗದ ಮೇಲೆ ಕುಳ್ಳಿರಿಸಿಕೊಂಡ. ಆ ವ್ರತದ ಕೊನೆಯ ವಾರದಲ್ಲಿ ಅವರ ಧರ್ಮದ ಪ್ರಕಾರ ಜಂಗಮ ದಾಸೋಹವನ್ನು ಮಾಡಲೇಬೇಕಂತೆ. ಇಲ್ಲವಾದರೆ ವ್ರತ ಫಲಿಸದು. ವಸಂತಕ ನುಡಿದ. ಆಗಲಿ, ಬಹು ಸಂತೋಷ. ಅವಳು ಸಂತೃಪ್ತಳಾದರೆ ಸಾಕು. ಎಷ್ಟು ಬೇಕಾದರೂ ವೆಚ್ಚ ಮಾಡಿ ಅದನ್ನು ನಡೆಸಲು ಹೇಳು. ತಾವಿನ್ನು ಸ್ನಾನ ಮಾಡಲು ಏಳಿರಿ, ನೆಮ್ಮದಿಯಿಂದ ಇರಿ. ವಸಂತಕ ನುಡಿದು ಹೊರಟು ಪ್ರಶಾಂತ ಭವನಕ್ಕೆ ಬಂದು ಅರಸರ ಒಪ್ಪಿಗೆ ಪಡೆದದ್ದನ್ನು ಮಹಾದೇವಿಗೆ ಅರುಹಿದ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಮೂವತ್ತ್ನಾಲ್ಕನೇ ಅಧ್ಯಾಯದ ಎರಡನೇ ಪಾರ್ಟ್. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.